ಆತ್ಮೀಯರೇ, ತಮಗೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಒಂದು ರೂಕ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳಿಯೋಣ. ಇಂತಹ ಚದುರಂಗದಾಟದ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನೀವು ನಮ್ಮ ಚಾನಲನ್ನು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಅತ್ಯಮೂಲ್ಯವಾದ ಸಲಹೆಯನ್ನು ನೀಡಿ. ವೀಕ್ಷಕರೇ, ಈ ಒಂದು ಚೆಸ್ ಬೋರ್ಡಲ್ಲಿ ಈಗ ಆಟದ ಕೊನೆ ಹಂತವನ್ನು ಬಂದಿದ್ದೀವಿ. ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಾವು ಚೆಸ್ಸನ್ನು ಎಂಡ್ ಗೇಮಿಂದ ಪ್ರಾರಂಭದ ಹಂತಕ್ಕೆ ಕಲಿತಾ ಹೋಗೋಣ. ಈಗ ನಾವು ಎಂಡ್ ಗೇಮ್ ಬಂದಿದ್ದೀವಿ. ಈಗ ನಾವು ಒಂದು ರೂಕಿಂದ ಬ್ಲ್ಯಾಕ್ ಕಿಂಗನ್ನ ಯಾವ ರೀತಿ ಚೆಕ್ಮೇಟ್ ಮಾಡೋದು ಅನ್ನೋದು ನೋಡೋಣ. ಈ ರೀತಿ ಒಂದು ರೂಕ್ ಇದ್ದಾಗ ನಾವು ಪ್ರಥಮ ಬಾರಿಗೆ ಚೆಕ್ಕನ್ನು ಕೊಡಬಾರ್ದು. ಮೊದಲು ನಾವು ಮಾಡಬೇಕಾಗಿರ್ತಕ್ಕಂತಹ ಮುಖ್ಯವಾದ ಕೆಲಸ ಏನಪ್ಪ ಅಂದರೆ, ಈ ಒಂದು H1ನಲ್ಲಿರ್ತಕ್ಕಂತಹ ರೂಕಿಂದ E8ಅಲ್ಲಿರ್ತಕ್ಕಂತಹ ರೂಕನ್ನು ನಾವು ಬ್ಲಾಕ್ ಮಾಡಬೇಕು. ಬ್ಲಾಕ್ ಮಾಡಬೇಕಂದ್ರೆ ಈ ಒಂದು ರೂಕನ್ನು ತೆಗೆದುಕೊಂಡೋಗಿ H7ನಲ್ಲಿ ಇಡಬೇಕು. ನಾವು H7ನಲ್ಲಿ ಇಟ್ಟಾಗ ಈ ಒಂದು ಕಿಂಗು ಯಾವುದೇ ಕಾರಣಕ್ಕೂ ಈ ಒಂದು 7th ರ್ಯಾಂಕಿಗೆ ದಾಟೋದಕ್ಕೆ ಸಾಧ್ಯವಾಗಲ್ಲ. ಜಾಸ್ತಿ ಅಂದರೆ ಇವರು F8 ಹಾಗೂ G8ಗೆ ಬಂದು ನಮ್ಮ ರೂಕನ್ನು ಕಡಿಯೋದಕ್ಕೆ ಪ್ರಯತ್ನ ಪಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಇವರು ಈ ಒಂದು 7th ರ್ಯಾಂಕನ್ನು ದಾಟಲ್ಲ. ನಾವು ಹಿಂಗೆ H7ನಲ್ಲಿ ರೂಕನ್ನಿಟ್ಟಾಗ ಅವರು ಕಿಂಗನ್ನು F8ಗೆ ತಗೊಂಬರ್ತಾರೆ. ನಾವು ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದರೆ, ಒಂದು ರೂಕಿಂದ ಯಾವುದೇ ಕಾರಣಕ್ಕೂ ನಾವು ಅಲ್ಲಿ ಚೆಕ್ಮೇಟ್ ಮಾಡೋಕ್ಕಾಗಲ್ಲ, ಬ್ಲಾಕ್ ಮಾಡ್ಬೋದು. ಅದಕ್ಕೆ ಒಬ್ಬರು ಸಹಾಯ ಬೇಕು. ಅದಕ್ಕೆ ನಾವು ಈ ಒಂದು ಕಿಂಗನ್ನು ತೆಗೆದುಕೊಂಡು ಹೋಗಬೇಕು. ಇನ್ನೊಂದು ಮುಖ್ಯವಾದ ವಿಷಯವನ್ನು ಗಮನಿಸ್ರಿ, ನಾವು ಈ ಕಿಂಗನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ನಾವು ಎದುರಾಳಿ ರಾಜನ ಎದುರಿ ಕಿಂಗ್ ತಗೊಂಡು ಹೋಗ್ಬಾರ್ದು, ಪಕ್ಕದಲ್ಲಿ ತಗೊಂಡು ಹೋಗ್ಬೇಕು. ಯಾಕೆ ಅಂತೇಳಿ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಈಗ ನಾವು ಈ ಕಿಂಗನ್ನು E2ಗೆ ಇಡ್ತೀವಿ. ಅವರು ಈ ಕಿಂಗನ್ನು G8ಗೆ ಬರ್ತಾರೆ ರೂಕನ್ನು ಕಡಿಯೋದಕ್ಕೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಜಾಗರೂಕತೆ ವಹಿಸಬಾರ್ದು. ತಕ್ಷಣವೇ ಈ ಒಂದು ರೂಕನ್ನು A7ಗೆ ತಗೊಂಡೋಗ್ಬೇಕು. A7ಗೆ ತಗೊಂಡೋದ ತಕ್ಷಣ ಅವರು ಮತ್ತೆ ನಮ್ಮ ರೂಕನ್ನು ಕಡಿಯೋದಕ್ಕೆ F8ಗೆ ಬರ್ತಾರೆ. ನಾವು ಈಗ ವೈಟ್ ಕಿಂಗನ್ನು E3ಗೆ ಇಡಬೇಕು. ನೆಕ್ಸ್ಟ್ ಅವರು ಬ್ಲ್ಯಾಕ್ ಕಿಂಗ್ E8, ನಾವು D4, ಕಿಂಗನ್ನು D4ಗೆ ಇಡಬೇಕು. ಇವರು ಮತ್ತೆ D8ಗೆ ಇಡ್ತಾರೆ ಬ್ಲ್ಯಾಕ್ ಕಿಂಗ್ನ. ನೆಕ್ಸ್ಟ್ ನಾವು ವೈಟ್ ಕಿಂಗ್ನ D5ಗೆ ಇಡ್ತೀವಿ.
Next black king C8. ಇವ್ರು ಯಾಕೆ ಬರ್ತಾಯಿದ್ದಾರೆ ಅಂದರೆ ನಮ್ಮ ರೂಕನ್ನು ಕಡಿಯೋದಕ್ಕೆ ಬರ್ತಿದ್ದಾರೆ. ನಾವು ನಮ್ಮ ರೂಕ್ ಹತ್ರ ಬರೋವರೆಗೂ ಕೂಡ ನಾವು ಈ ಒಂದು ಕಿಂಗನ್ನು ಆಟ ಆಡ್ತಾ ಇರಬೇಕು. ಸರಿ, ಈಗ ಬಂದ್ವಿ. ಈಗ ಬಂದ ತಕ್ಷಣ ನೆಕ್ಸ್ಟು C6ಗೆ ಇಡಬೇಕು. ಈಗ ಅವರು B8ಗೆ ಇಡ್ತಾರೆ. B8ಗೆ ಇಟ್ಟ ತಕ್ಷಣ ನಮ್ಮ ರೂಕಿಗೆ ಯಾರೂ ಸಪೋರ್ಟ್ ಇಲ್ಲ. ಸಪೋರ್ಟ್ ಇಲ್ಲ ಅಂದರೆ ಈ ಒಂದು ರೂಕನ್ನು ಕಡಿಯೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ, ಮತ್ತು ನಾನು ಆಗಲೇ ಆ ಕ್ಷಣದಲ್ಲೇ ಹೇಳಿದ ಹಾಗೆ ಈ ಒಂದು A7ಲ್ಲಿರ್ತಕ್ಕಂತಹ ರೂಕನ್ನು ಮತ್ತೆ ವಾಪಸ್ H7ಗೆ ಇಡಬೇಕು. ಯಾಕೆ ಇಡಬೇಕಪ್ಪ ಅಂತಂದರೆ ವೀಕ್ಷಕರೇ, ಇಲ್ಲಿ ನೀವು ಇನ್ನೊಂದು ಪ್ರಮುಖವಾದಂತಹ ಅಂಶವನ್ನು ಗಮನಿಸಬೇಕು. ಈ ರೀತಿ ಕಿಂಗ್ ರೂಕನ್ನು ಕಡಿಯೋದಕ್ಕೆ ಕಿಂಗ್ ಹತ್ರ ಬಂದಾಗ ನಿಮಗೆ ಈ ಒಂದು B7 ಸ್ಕ್ವೇರಿಗೆ ಕಿಂಗ್ ಸಪೋರ್ಟ್ ಇದೆ. ಹಾಗಾದರೆ ನಾವು ಈ ರೂಕನ್ನು B7 ಸ್ಕ್ವೇರ್ಗಿಟ್ಟು ಚೆಕ್ ಕೊಡ್ತೀವಿ. ಚೆಕ್ ಕೊಟ್ಟರೆ ಇಲ್ಲಿ ಮೇಟ್ ಆಗಲ್ಲ, ರಾಜ ಮತ್ತೆ ತಪ್ಸ್ಕೊಳೋ ಸಾಧ್ಯತೆ ಇರುತ್ತೆ. C8ಗಾದರೂ ಹೋಗ್ಬೋದು, A8ಗಾದರೂ ಹೋಗ್ಬೋದು. ಸಾಧ್ಯವಾದಷ್ಟು ಅವ್ರು A8ಗೆ ಹೋಗಲ್ಲ. A8ಗೆ ಹೋದರೆ ಚೆಕ್ಮೇಟ್ ಆಗುತ್ತೆ ಅಂತೇಳಿ C8ಗೆ ಬರ್ತಾರೆ. ಮತ್ತು ಈ ಆಟ ಹೀಗೆ ಮುಂದುವರಿತಾ ಹೋಗುತ್ತೆ. ಅದಕ್ಕೆ ವೀಕ್ಷಕರು, ನಾನು ಹೇಳೋದೇನಪ್ಪ ಅಂದರೆ, ನೀವು ಈ ಒಂದು ಕಿಂಗು ನಿಮ್ಮ ರೂಕನ್ನು ಕಡಿಯೋದಕ್ಕೆ ಬಂದಾಗ ನೀವು ಮತ್ತೆ H7ಗೆ ಹೋಗ್ಬಿಡ್ಬೇಕು. ಈ H7ಗೆ ಹೋದಾಗ ಅವರು ಎದುರಾಳಿ ಆಟಗಾರರಿಗೆ ಆಟದ ಎಂಡ್ ಗೇಮ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಅವರು ಯಾವುದೇ ಕಾರಣಕ್ಕೂ C8ಗೆ ಇಡಲ್ಲ. ಅವ್ರು ಎಲ್ಲಿಗೆ ಇಡ್ತಾರೆ? A8ಗೆ ಇಡ್ತಾರೆ. ಯಾಕೆ C8ಗೆ ಇಡಲ್ಲ ಅಂತೇಳಿ ಹೇಳೋದಾದರೆ, ಅವ್ರು C8ಗೆ ಇಟ್ಟರೆ ವೀಕ್ಷಕರೇ, ಒಂದು ಕ್ಷಣ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಚೆಕ್ಮೇಟ್ ಮಾಡುವಂತಹ ಮೇಟ್ ಇನ್ ಒನ್ ಮೂವ್, ಒಂದೇ ಆಟದಲ್ಲಿ ಚೆಕ್ಮೇಟ್ ಮಾಡುವಂತಹ ಒಂದು ಸುಸಂದರ್ಭ ಒದಗಿ ಬಂದಿದೆ. ನೀವು ಗಮನಿಸಿದ್ರ ಅಂದ್ಕೊಂಡಿದ್ದೀನಿ. ಗಮನಿಸ್ತಿಲ್ಲ ಅಂದರೆ ನೋಡ್ರಿ, ಈ ರೂಕನ್ನು H8ಗೆ ಇಟ್ಟರೆ ಖಂಡಿತ ಮೇಟ್ ಆಗುತ್ತೆ. ಹೇಗೆ ಮೇಟ್ ಆಗುತ್ತಪ್ಪ ಅಂದರೆ, ಈಗ ಇಲ್ಲಿ ಮೇಟ್ ಆಗಿದೆ. ರಾಜ ರಾಜ ಯಾವುದೇ ಕಾರಣಕ್ಕೂ ಹತ್ರ ಬರೋಂಗಿಲ್ಲ, ಚೆಸ್ಸಲ್ಲಿ ರೂಲ್ಸ್ ಇದೆ. C7ಗೆ ಬರೋಂಗಿಲ್ಲ, D7ಗೂ ಬರೋಂಗಿಲ್ಲ, B7ಗೂ ಬರೋಂಗಿಲ್ಲ. D8ಅಲ್ಲಿ ರೂಕ್ ಚೆಕ್ ಇದೆ, B8ಅಲ್ಲಿ ರೂಕ್ ಚೆಕ್ ಇದೆ, ಹಾಗಾಗಿ ಚೆಕ್ಮೇಟ್ ಆಗುತ್ತೆ. ಆದ್ದರಿಂದ ನಾನು ಆವಾಗಲೇ ಹೇಳಿದ ಹಾಗೆ ಅವರು C8ಗೆ ಬರೋದಿಲ್ಲ. ಹಾಗಾದ್ರೆ ಎಲ್ಲಿಗೆ ಹೋಗ್ತಾರೆ? A8ಗೆ ಹೋಗ್ತಾರೆ. ಈ A8ಗೆ ಹೋದಾಗಲೂ ಕೂಡ ನಾವು ಈಗ ಏನು ಆಡಬೇಕಪ್ಪ ಅಂದರೆ, ಯಾವುದೇ ಕಾರಣಕ್ಕೆ ರೂಕ್ ಆಡಬಾರ್ದು, ಇದಿಲ್ಲೇ ಇರಬೇಕು. ನಾನು ಆವಾಗಲೇ ಹೇಳಿದೆ, ರಾಜ ರಾಜ ಎದುರ ಬದ್ರ ಬರಬಾರ್ದು, ನಾವು ಅವ್ರ ರಾಜ ನಮ್ಮೆದುರಿಗೆ ಬರಂಗೆ ಮಾಡ್ಕೊಬೇಕಂತ ಆವಾಗಲೇ ಹೇಳಿದೆ. ಆ ರೀತಿ ಮಾಡೋದ್ರಿಂದ ಈಗ ನೋಡಿರಿ, ಈ ಒಂದು ಕಿಂಗನ್ನು B6ಗೆ ಇಡ್ತೀನಿ. B6ಗೆ ಇಟ್ಟಾಗ ಅವರು ಅನಿವಾರ್ಯವಾಗಿ B8 ಸ್ಕ್ವೇರ್ಗೆ ಬರ್ತಾರೆ. B8 ಸ್ಕ್ವೇರ್ಗೆ ಬಂದಾಗ ನಾವು ಈಗೇನು ಮಾಡಬೇಕು? ವಿಡಿಯೋವನ್ನು ಒಂದು ಕ್ಷಣ ಪಾಸ್ ಮಾಡಿ ನೋಡಿ, ಯೋಚನೆ ಮಾಡಿ, ನಿಮ್ಮ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗಿಯೂ ಸರಿಯಾಗಿದೆ. ನಾವು ಈಗ ರೂಕನ್ನು B7ಗೆ ಇಟ್ಟು ಚೆಕ್ಮೇಟ್ ಆಗುತ್ತಾ? ಇಲ್ಲ. ನೀವೇನಾದರೂ ಹೀಗೆ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇದು ಚೆಕ್ಮೇಟ್ ಆಗೋಕ್ಕೆ ಸಾಧ್ಯವಿಲ್ಲ. ಮತ್ತು ಹೇಗೆ ಮಾಡಬೇಕಪ್ಪ ಅಂದರೆ, ಯಾವಾಗ ಬ್ಲ್ಯಾಕ್ ಕಿಂಗ್ ವೈಟ್ ಕಿಂಗ್ ಎದ್ರ ಬದ್ರ ಬರ್ತಾರೋ, ವೈಟ್ನವರು ಆಟ ಇರುತ್ತೆ, ಅವರು ರೂಕನ್ನು H8ಅಲ್ಲಿ ಇಡಬೇಕು. H8ಅಲ್ಲಿ ಇಟ್ಟ ತಕ್ಷಣ ಚೆಕ್ಮೇಟ್ ಆಗುತ್ತೆ. ಯಾಕಂದರೆ A7 square, B7 square, C7 ಈ ಮೂರು ಸ್ಕ್ವೇರ್ಗಳು ವೈಟ್ ಕಿಂಗಿಂದ ಬ್ಲಾಕ್ ಆಗಿದೆ ಹಾಗೂ C8 ಹಾಗೂ A8ಗಳು ರೂಕ್ ಚೆಕ್ಮೇಟ್ ಆಗಿದೆ. ಈ ರೀತಿಯಾಗಿ ನಾವು ಒಂದೇ ಒಂದು ರೂಕ್ ಇದ್ದಾಗ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಂಡಿದ್ವಿ. ವೀಕ್ಷಕರೇ, ಇದೇ ರೀತಿಯ ಇನ್ನೊಂದು ಸನ್ನಿವೇಶವನ್ನು ಈಗ ನೋಡೋಣ. ಈಗ ನಾವು ರಾಜ ಮಧ್ಯದ ಬೋರ್ಡಲ್ಲಿ ಅಥವಾ ನಮ್ಮ ರಾಜನ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಏನಾದರೂ ಬಂದರೆ ಈ ಒಂದು ರಾಜನನ್ನು ಯಾವ ರೀತಿ ನಮ್ಮ ಸಿಂಗಲ್ ರೂಕಿಂದ ಆನೆಯಿಂದ ಚೆಕ್ಮೇಟ್ ಮಾಡೋದನ್ನು ನೋಡೋಣ. ಈಗ ಆ ರಾಜ ನಮ್ಮ ಎದುರುಗಡೆನೇ ಇರೋದ್ರಿಂದ ನಾನು ಆಗಲೇ ಹೇಳ್ದಂಗೆ ನಮ್ಮ ರಾಜ ಎದುರುಗಡೆ ಇದ್ದರೆ ನಾವು ನಮ್ಮ ರೂಕಿಂದ H3ಗಿಟ್ಟು ಚೆಕ್ ಕೊಡಬೇಕು. ಈ ರೀತಿ ಚೆಕ್ ಕೊಟ್ಟಾಗ ಇಲ್ಲಿ E2, D2 ಹಾಗೂ C2 ಸ್ಕ್ವೇರ್ಗಳು ಕಿಂಗಿಂದ ಬ್ಲಾಕ್ ಆಗಿದ್ದಾವೆ. ಈ ರೀತಿ ಬ್ಲಾಕ್ ಆದಾಗ ಅದು ಯಾವುದೇ ಕಾರಣಕ್ಕೂ ಮುಂದೆ ಬರೋಕ್ಕೆ ಸಾಧ್ಯವಿಲ್ಲ, ಅದು ಹಿಂದ್ಗಡೆ ಹೋಗುತ್ತೆ. ಹಿಂದ್ಗಡೆ ಅಂದರೆ E4ಗೆ ಹೋಗುತ್ತೆ. E4ಗೆ ಈ ರೀತಿ ಚೆಕ್ ಕೊಟ್ಟ ತಕ್ಷಣ ಅವ್ರು ಏನು ಮಾಡ್ತಾರಪ್ಪ ಅಂದರೆ E4ಅಲ್ಲಿ ನಮ್ಮ ರೂಕನ್ನು ಕಡಿಯೋದಕ್ಕೆ ಹತ್ತಿರ ಬರ್ತಾರೆ. ಈಗ ನಾವೇನು ಮಾಡಬೇಕಂದ್ರೆ ನಮ್ಮ ಕಿಂಗನ್ನು ಮುಂದ್ಗಡೆ ಒಂದು ಸ್ಟೆಪ್ಪು ಮೂವ್ ಮಾಡಬೇಕು D2ಗೆ. ಅವರು F4ಗೆ ಇಡ್ತಾರೆ, ನೆಕ್ಸ್ಟು E2ಗೆ ಇಡ್ತಾರೆ. ಈಗ ಬ್ಲ್ಯಾಕ್ ಕಿಂಗು G4ಗೆ ಇಡ್ತಾರೆ, ನಮ್ಮನ್ನು ರೂಕನ್ನು ಕಡಿಯೋದಕ್ಕಂತ ಬರ್ತಾರೆ. ಈ ಸಂದರ್ಭದಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ರೂಕನ್ನು F3ಗೆ ಮೂವ್ ಮಾಡಬೇಕು. F3ಗೆ ಯಾಕೆ ಮೂವ್ ಮಾಡಬೇಕಪ್ಪ ಅಂದರೆ ಈಗ ಬ್ಲ್ಯಾಕ್ ಕಿಂಗು ಜಿ ಫೈಲ್ ಮತ್ತು ಹೆಚ್ ಫೈಲಲ್ಲಿ ಬ್ಲಾಕ್ ಆಗಿದೆ. ಈಗ ಇದು ಯಾವುದೇ ಕಾರಣಕ್ಕೂ ಈ ಕಡೆ ಹೋಗಲ್ಲ. ಇನ್ನು ಈ ಎರಡೇ ಫೈಲಲ್ಲಿ ನಾವು ಈ ಒಂದು ಬ್ಲ್ಯಾಕ್ ಕಿಂಗನ್ನು ಚೆಕ್ಮೇಟ್ ಮಾಡೋದಕ್ಕೆ ಪ್ರಯತ್ನಿಸ್ಬೋದು. ಈಗ ಅವರು ಈ ಕಡೆ ಹೋಗಲ್ಲ, ಈ ಕಡೆ ಹೋದರೆ ಸ್ವಲ್ಪ ಬೇಗ ಸಾಧ್ಯವಾಗುತ್ತೆ ನಮಗೆ ಚೆಕ್ಮೇಟ್ ಮಾಡೋದಕ್ಕೆ. ಆದರೆ ಅವರು ಕೆಳಗಡೆ ಹೋದರು ಅಂತಂದರೆ ನಾವು ಈಗ ನಮ್ಮ ಕಿಂಗನ್ನು ಕೆಳಗಡೆ ತಗೊಂಡೋಗೋದಕ್ಕೆ ಪ್ರಯತ್ನ ತಗೊಬೇಕು. E3ಗೆ ಕಿಂಗನ್ನು ಮೂವ್ ಮಾಡಬೇಕು. E3ಗೆ ಕಿಂಗನ್ನು ಮೂವ್ ಮಾಡಿದ ತಕ್ಷಣ ಅವರು ಮತ್ತೆ ವಾಪಸ್ಸು G4ಗೆ ಬರ್ತಾರೆ. G4ಗೆ ಬಂದಾಗ ನಾವು ಈ ಒಂದು ರೂಕನ್ನು F1ಗೆ ಇಡಬೇಕು. F1ಗೆ ಇಟ್ಟಾಗ ಅವರು ಮತ್ತೆ G3ಗೆ ಬರಲ್ಲ. ಅಕಸ್ಮಾತ್ ಅವರು ಚೆನ್ನಾಗಿ ಆಟವನ್ನು ಕಲ್ತಿರೋರಾದರೆ ಯಾವುದೇ ಕಾರಣಕ್ಕೂ G3ಗೆ ಬರಲ್ಲ. ಯಾಕಂದರೆ G3ಗೆ ಬಂದರೆ ಮತ್ತೆ ಚೆಕ್ ಕೊಡ್ತೀವಿ, ಹಿಂದ್ಗಡೆ ಹೋಗ್ಬೇಕಾಗತ್ತೆ. ಆದ್ದರಿಂದ ಅವ್ರು ಏನು ಮಾಡ್ತಾರೆ, G5ಗೆ ಹೋಗ್ತಾರೆ. G5ಗೆ ಹೋದ ತಕ್ಷಣ ನಾನು ಆಗಲೇ ಹೇಳಿದೆ, ನಾವು ನಮ್ಮ ಕಿಂಗನ್ನು E4ಗೆ ಇಡಬೇಕು. ನೋಡಿರಿ, ನಾವು ಈ ಕಿಂಗನ್ನು ಇಟ್ಟಾಗ ಈ ರಾಜನ ಎದುರಿಗೆ ಬರ್ತಾಯಿಲ್ಲ. ಅವರಾಗಿ ಬಂದರೆ ನಾವು ಇಲ್ಲಿ ಚೆಕ್ ಕೊಡೋದಕ್ಕೆ ಪ್ಲೇಸ್ ಜಾಗ ಚೆನ್ನಾಗಿದೆ, ಹಾಗಾಗಿ ಈ ರೀತಿ ಇಡೋಣ. ಅವ್ರು ಮತ್ತೆ ಹಿಂದ್ಗಡೆ ಹೋಗ್ತಾರೆ G6. ವೀಕ್ಷಕರು ಗಮನಿಸಿ, ನೀವು ಬ್ಲ್ಯಾಕ್ ಆದರೂ ಆಗಿರ್ಬೋದು, ವೈಟ್ ಆದರೂ ಆಗಿರ್ಬೋದು. ಬ್ಲ್ಯಾಕ್ ಆಗಿದ್ದರೆ ಈ ರೀತಿ ಡಿಫೆನ್ಸ್ ಮಾಡ್ಕೊಬೋದು, ವೈಟ್ ಆದರೆ ನೀವು ಚೆಕ್ಮೇಟ್ ಮಾಡೋದಕ್ಕೆ ಪ್ರಯತ್ನ ಪಡಬಹುದು. ಈಗ ಮತ್ತೆ ನಮ್ಮ ಕಿಂಗನ್ನು E5ಗೆ ಇಡಬೇಕು. ಕಿಂಗನ್ನು E5 ಇಟ್ಟ ತಕ್ಷಣ ಮತ್ತೆ ಅವರು ಬ್ಲ್ಯಾಕ್ ಕಿಂಗ್ನ G7ಗೆ ಹೋಗ್ತಾರೆ. G7ಗೆ ಹೋದ್ಮೇಲೆ ಮತ್ತೆ ನಾವು ಕಿಂಗ್ನ E6ಗೆ ಇಡಬೇಕು. ಅವರು G8ಗೆ ಹೋಗ್ತಾರೆ. ನೆಕ್ಸ್ಟ್ ನಾವು ಏನು ಮಾಡಬೇಕಪ್ಪ ಅಂತಂದರೆ ಈ ಒಂದು ರೂಕನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ತಗೊಂಡೋಗ್ಬೇಡ್ರಿ. ಯಾಕಂದರೆ ನೀವು ಆಟವನ್ನು ಈಗಿನ ಕಲಿತಾ ಇದ್ದೀರಂದರೆ ಸ್ಟೇಲ್ಮೇಟ್ ಆಗ್ತಕ್ಕಂತಹ ಸಾಧ್ಯತೆ ತುಂಬ ಇರುತ್ತೆ. ಸ್ಟೇಲ್ಮೇಟ್ ಅಂದರೆ ನಾವು ಎದುರಾಳಿ ರಾಜನ ಚೆಕ್ಮೇಟ್ ಮಾಡಿರಲ್ಲ, ಆದರೆ ಅವನಿಗೆ ಆಟ ಆಡೋದಕ್ಕೆ ಯಾವುದೇ ರೀತಿಯ ಅವಕಾಶ ಇರಲ್ಲ, ಅಂತಹ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ದಯಮಾಡಿ ಯಾವುದೇ ಕಾರಣಕ್ಕೂ ಈ ರೂಕನ್ನು ತಗೊಂಡೋಗ್ಬಿಟ್ಟು ಇಲ್ಲೇ ಇರಲಿ. ನೀವೇನು ಮಾಡಬೇಕಪ್ಪ ಅಂದರೆ ಈಗ ಕಿಂಗನ್ನು E7ಗೆ ಇಡಬೇಕು. ಈ ಕಿಂಗನ್ನು E7ಗೆ ಇಟ್ಟಾಗ ಈ ಒಂದು ಬ್ಲ್ಯಾಕ್ ಕಿಂಗು ಫೋರ್ಸಬಲ್ಲಿ ಅವರು ಇಲ್ಲಿ ಹೋಗಲ್ಲ, ಮತ್ತು G7ಗೆ ಬರ್ತಾರೆ. ನಾನು ಆವಾಗಲೇ ಹೇಳಿದೆ, ಯಾವಾಗ ರಾಜ ರಾಜ ಎದುರಿಗೆ ಬರ್ತಾರೆ, ಈ ಒಂದು ರೂಕು ಈ ರೋಡನ್ನು, ಈ ಒಂದು ಫೈಲನ್ನು ಬ್ಲಾಕ್ ಮಾಡುತ್ತೆ ಫೈಲನ್ನು. ಈ ಸಂದರ್ಭದಲ್ಲಿ ನಾವು ಚೆಕ್ ಕೊಡಬೇಕು.
ಗಮನಿಸ್ರಿ ವೀಕ್ಷಕರೇ, ಈ ರೀತಿ ಚೆಕ್ ಕೊಟ್ಟ ತಕ್ಷಣ ರಾಜನ ಮುಂದಿರ್ತಕ್ಕಂತಹ F8, F7, F6 ಸ್ಕ್ವೇರ್ಗಳು ಬ್ಲಾಕ್ ಆಗಿರ್ತವೆ. ಅವ್ರೇನು ಮಾಡ್ತಾರೆ, ಮತ್ತು ವಾಪಸ್ ಹಿಂದಕ್ಕೆ ಬರ್ತಾರೆ. ಹಿಂದಕ್ಕೆ ಬಂದ ತಕ್ಷಣ ನಾನು ಆವಾಗಲೇ ಹೇಳಿದೆ, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ರಾಜನ ಎದುರಿಗೆ ತಗೊಂಬರ್ಬೇಡ್ರಿ, ಸೈಡಿಗೆ ತಗೊಂಬರ್ರಿ. ರಾಜನ ಪಕ್ಕ ಮುಂದೆ ಇರಬೇಕು F7 ಸ್ಕ್ವೇರ್ಗೆ. ಅವರು ಮತ್ತೆ ಈ ಒಂದು ರೂಕನ್ನು ಕಡಿಯೋದಕ್ಕೆ ಬರ್ತಾರೆ. H5 ಇಡ್ತಾರೆ. ಈಗ ನಾವು ಕಿಂಗನ್ನು F6ಗೆ ಇಡಬೇಕು. ಕಿಂಗ್ F4 ಇಡ್ತಾರೆ ಬ್ಲ್ಯಾಕ್ ಕಿಂಗು, ನಾವು F5 ಇಡಬೇಕು ರೂಕ್ನ. ನೆಕ್ಸ್ಟ್ ಆಮೇಲೆ ಬ್ಲ್ಯಾಕ್ ಕಿಂಗ್ನ H3ಗೆ ಇಡ್ತಾರೆ, ನಾವು F4ಗೆ ಇಡಬೇಕು. ನೆಕ್ಸ್ಟ್ ಅವರು ಆಮೇಲೆ H2ಗೆ ಇಡ್ತಾರೆ. ಈಗ ವೀಕ್ಷಕರಿಗೆ ಗಮನಿಸಿರಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಈ ಒಂದು ಸಂದರ್ಭದಲ್ಲಿ ಚದುರಂಗಾಟದಲ್ಲಿ ಟಚ್ ಆ್ಯಂಡ್ ಮೂವ್ ಇರೋದ್ರಿಂದ ಅಪ್ಪಿತಪ್ಪಿ ನೀವೇನಾದರೂ ಕಿಂಗ್ನ ಮುಟ್ಟರೆ ಕಿಂಗ್ ಆಡಬೇಕಾಗುತ್ತೆ. ಕಿಂಗ್ನ ಎಲ್ಲಿಯಾದರೂ ಇಲ್ಲಾದರೂ ಇಲ್ಲಿ ಇಟ್ಟರೆ ಈ ಒಂದು ಕಿಂಗಿಂದ ಈ ರೂಕನ್ನು ಕಳೆದ್ಬಿಡ್ತಾರೆ. ಅದಕ್ಕೆ ಒಂದು ಕ್ಷಣ ಯೋಚನೆ ಮಾಡಿರಿ, ಈಗ ನಿಮ್ಮ ರೂಕಿಗೆ ಯಾರೂ ಸಪೋರ್ಟ್ ಇಲ್ಲ. ಈ ಸಂದರ್ಭದಲ್ಲಿ ನೀವೇನಾದರೂ ಕಿಂಗ್ ಆಡಿಬಿಟ್ರೆ ನಿಮ್ಮ ರೂಕ್ನ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈಗ ನೀವೇನು ಮಾಡಬೇಕಪ್ಪ ಅಂದರೆ, ಈ ಒಂದು ಕಿಂಗಿಂದ ನಿಮ್ಮ ರೂಕನ್ನು ತಪ್ಪಿಸ್ಕೊಬೇಕಂದ್ರೆ ಸೀದಾ G8 ಸ್ಕ್ವೇರ್ಗೆ ಹೋಗೋದು ಭಾಳ ಸೇಫ್ ಮೂವ್. ಈ ಒಂದು G8 ಸ್ಕ್ವೇರ್ಗೆ ನೀವು ಹೋಗ್ಬಿಟ್ರಪ್ಪ ಅಂತಂದರೆ ಇನ್ನು ಮುಂದೆ ಆಟ ತುಂಬ ಸುಲಭ ಆಗುತ್ತೆ. ಇವರು ಈಗ H3ಗೆ ಇಡ್ತಾರೆ. ಈಗ ನೀವು ಯಾವುದೇ ಕಾರಣಕ್ಕೂ ಈ ರಾಜನ ಮುಂದೆ ಇಡಬೇಡ್ರಿ, ಮತ್ತೆ ಇದು ಆಟ ಮತ್ತೆ ಇವರು ಈ ರೀತಿ ಹೋಗೋಕ್ಕೆ ಮತ್ತೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ನಿಮ್ಮ ರೂಕನ್ನ ಒಂದು ಸ್ಟೆಪ್ G7ಗೆ ಇಡ್ರಿ. G7ಗೆ ಇಟ್ಟಾಗ ಅವರು ಮತ್ತೆ ಇಲ್ಲಿಗೆ ಬರಲ್ಲ, ಚೆಕ್ಮೇಟ್ ಆಗುತ್ತೆ ಅಂತೇಳಿ H2ಗೆ ಬರ್ತಾರೆ. H2 ಬಂದ ತಕ್ಷಣ ನಿಮ್ಮ ಕಿಂಗನ್ನು F3ಗೆ ಇಡ್ರಿ. ಅವರು H1ಗೆ ಬರ್ತಾರೆ. ನೀವು ನಿಮ್ಮ ಕಿಂಗನ್ನು F2ಗೆ ಇಡ್ರಿ. ಈಗ ಅನಿವಾರ್ಯವಾಗಿ ಫೋರ್ಸಬಲ್ ಆಗಿ ಅವರು H2ಗೆ ಇಡಲೇಬೇಕು. H2ಗೆ ಇಟ್ಟ ತಕ್ಷಣ ನೀವು ಏನು ಮಾಡಬೇಕಪ್ಪ ಅಂದರೆ, ಆ ಕ್ಷಣದಲ್ಲಿ ಮಾಡಿರ್ತಕ್ಕಂತಹ ತಪ್ಪನ್ನು ಪುನಃ ಮಾಡಬೇಡಿ. ದಯಮಾಡಿ ಯಾವುದೇ ಕಾರಣಕ್ಕೂ G2ಗೆ ತಗೊಂಬಂದು ಇಡಬೇಡ್ರಿ. G2ಗೆ ತಗೊಂಬಂದಿಟ್ಟರೆ ಇದು ಚೆಕ್ಮೇಟ್ ಆಗಲ್ಲ, ಮತ್ತು ತಕ್ಷಣಕ್ಕೆ ಜಾಗ ಇದೆ. ಆದ್ದರಿಂದ ಏನು ಮಾಡಬೇಕಪ್ಪ ವೀಕ್ಷಕರೇ, ಪಾಸ್ ಮಾಡಿ ನೋಡಿ, ಚೆಕ್ಮೇಟ್ ಆಗತಕ್ಕಂಥ ಪ್ಲೇಸನ್ನು ಗಮನಿಸಿದರೆ ನಿಮಗೆ ಆನ್ಸರ್ ಗೊತ್ತಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಎಲ್ಲಿ ಇಡಬೇಕಪ್ಪ ಅಂದರೆ H7. ನೋಡಿ ವೀಕ್ಷಕರೇ, ನೀವು H7ನಲ್ಲಿ ಇಟ್ಟ ತಕ್ಷಣ ಈ ಒಂದು ಕಿಂಗಿಗೆ ಚೆಕ್ ಆಗುತ್ತೆ ಹಾಗೂ ಮೇಟ್ ಕೂಡ ಆಗಿದೆ. ಕಾರಣ ಏನಪ್ಪ ಅಂದರೆ H3 rook mate ಇದೆ, H1 mate ಇದೆ, G1 king king ಹತ್ರ ಬರೋಂಗಿಲ್ಲ, G2 king king ಹತ್ರ ಬರೋಂಗಿಲ್ಲ, G3 king king ಹತ್ರ ಬರೋಂಗಿಲ್ಲ. ಆದ್ದರಿಂದ ಈ ಒಂದು ಚೆಕ್ಮೇಟನ್ನು ರೂಕಿಂದ, ಸಿಂಗಲ್ ರೂಕಿಂದ ನಾವು ಚೆಕ್ಮೇಟನ್ನು ಮಾಡಿದ್ವಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ನಾವು ಸಿಂಗಲ್ ರೂಕಿಂದ ಅಂದರೆ ಆನೆಯಿಂದ ನಾವು ಚೆಕ್ಮೇಟ್ ಮಾಡ್ಬೋದು ಅಂತಕ್ಕಂಥ ಅಂಶವನ್ನು ಈ ಒಂದು ವಿಡಿಯೋದಲ್ಲಿ ಗಮನಿಸಿದ್ವಿ. ಇಂತಹ ಹೆಚ್ಚು ಹೆಚ್ಚು ಎಂಡ್ ಗೇಮ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆಲ್ಲ ನೀವು ಆಟವನ್ನು ಹೆಚ್ಚೆಚ್ಚು ಕಲಿತಾ ಹೋಗ್ಬೋದು. ಸಾಧ್ಯವಾದಷ್ಟು ಇಂತಹ ಪಝಲ್ಗಳನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಡ್ರಿ, ನಿಮಗೆ ಟ್ಯಾಕ್ಟಿಕ್ಸ್ಗಳ ಐಡಿಯಾ ಸಿಗುತ್ತೆ. ಎಂಡ್ ಗೇಮನ್ನು ಕಲಿಯೋದ್ರಿಂದ ನಮಗೆ ಮಿಡ್ಲ್ ಗೇಮಲ್ಲಿ ಏನಾಗುತ್ತೆ ಅಂತಕ್ಕಂಥ ಅಂಶಗಳನ್ನು ಕೂಡ ಕಲಿತಾ ಹೋಗ್ಬೋದು. ಆತ್ಮೀಯ ವೀಕ್ಷಕರೇ, ಇಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೂ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೂ ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಕರೇ, ಮರಿಬೇಡಿ, ನಮ್ಮನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಹಾಗೂ ಲೈಕ್ ಮಾಡೋದ್ರ ಮುಖಾಂತರ ಪ್ರೋತ್ಸಾಹಿಸಿ. ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್.